ಒನ್ ಕೆ subscribers ಆಗಿದ್ದೀರಾ ಆ್ಯಂಡ್ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದ್ರ ಬಗ್ಗೆ
ಕೆಲವರು ಹೆಣ್ಮಕ್ಳು ಅಂತ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಈ ಥರ ನೋವು ಇದ್ದೇ ಇರ್ತದೆ. ಬಟ್
ಹಾಕಿದ್ದು ಇದರಿಂದ ಮರ್ಯಾದೆ ಹೋಗುತ್ತೆ, ಮರ್ಯಾದೆ ಬರುತ್ತೆ, ಅದ್ರ ಬಗ್ಗೆ ನಾನೇನು ಯೋಚನೆ ಮಾಡಿಲ್ಲ. ಫಿಲ್ಟ್ರು ಮಾಡೇ ನನಗೆ ಹೇಳೋಕ್ಕೆ ಬರಲ್ಲ, ನನ್ನ ಕ್ಯಾರೆಕ್ಟರ್ ವೈಸು ಹಾಗೆ ಇರೋದು.
ಎಲ್ಲ ಪ್ರಪಂಚದಲ್ಲಿ ಎಲ್ಲ ತಂದೆ ತಾಯಿನೂ ಕೆಟ್ಟೋರಲ್ಲ, ಎಲ್ಲ ಅಣ್ಣ ತಮ್ಮಂದಿರು ಕೆಟ್ಟೋರಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ಟಾಪಿಕ್ ಏನಂದರೆ, ಟೈಮ್ ಬಂದು ಎಷ್ಟು ಟೈಮ್? ಒಂಬತ್ತು ಕಾಲಾಗಿದೆ ಟೈಮು, ಹತ್ತು ಕಾಲು, ಸಾರಿ ಹತ್ತು ಕಾಲಾಗಿದೆ.
ಹತ್ತು ಕಾಲು.
ಸೊ ಇವಾಗ ಏನಕ್ಕೆ ವೀಡಿಯೋಸ್ ಮಾಡ್ತಾಯಿದ್ದೀವಿ ಅಂದರೆ, ಒನ್ ಕೆ subscribers ಆಗಿದ್ದೀರಾ ಆ್ಯಂಡ್ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಂಬತ್ತು ಗಂಟೆಯಲ್ಲಿ ನಾನು ನೋಡಿದ್ದು ಮೆಸೇಜಸ್ನ ಆ್ಯಂಡ್ ಅದರಲ್ಲಿ ನೋಡಿದಾಗ ತುಂಬ ಖುಷಿ ಅಂತ ಅನ್ನಿಸ್ತು. ಸೊ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಎರಡೂವರೆ ತಿಂಗಳಾಯಿತು, ಇನ್ನೂ ತ್ರೀ ಮಂತ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ. ಆ್ಯಂಡ್ ನಾನು ಟೋಟಲ್ ತರ್ಟಿ ಸೆವೆನ್ ವೀಡಿಯೋಸ್ ಏನೋ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಶಾರ್ಟ್ಸ್ ವೀಡಿಯೋಸ್ ಒಂದು ಟ್ವೆಲ್ ಟು ತರ್ಟೀನ್ ಶಾರ್ಟ್ಸ್ನ ಮಾಡಿದ್ದೀನಿ. ಸೊ ಇಷ್ಟು ಬೇಗ ನನಗೆಲ್ಲರೂ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದೀರಾ, ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಖುಷಿ ಆಗ್ತಾಯಿದೆ ನನಗೆ. ಏನೇ ಇವತ್ತು ಇದನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಕಿರಣಂದು ಎನ್ಕರೇಜ್ ನನಗೆ ತುಂಬ ಇತ್ತು. ಆ್ಯಂಡ್ ಅವನು ತುಂಬ ನನಗೆ ಮಾಡು, ನಿನ್ನ ಕೈಲಿ ಆಗುತ್ತೆ, ಆ್ಯಂಡ್ ನೀನು ಆ್ಯಕ್ಟಿವ್ ಇದೆಯಾ ಅದನ್ನೆಲ್ಲ ಹೇಳ್ತಾ ಇದ್ದ. ಆ್ಯಂಡ್ ಯಾವಾಗಲೂ ಅಷ್ಟೇ ವೀಡಿಯೋಸ್ ಮಾಡೋಕ್ಕೆ ಅವನು ಮೋಟಿವೇಟ್ ಮಾಡ್ತಾಯಿದ್ದ. ಆ್ಯಂಡ್ ಎಲ್ಲೇ ಹೋದರೂ ಅಷ್ಟೇ ನನಗೆ ತುಂಬ ಮೋಟಿವೇಟ್ ಮಾಡ್ತಾ ಇರ್ತಾನೆ ವೀಡಿಯೋಸ್ ಮಾಡು ಅಂತ. ಸೊ ಹಾಗಾಗಿ ಇದು ಅಚೀವ್ ಮಾಡೋದಕ್ಕೆ ಕಿರಣ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾನೆ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಆ್ಯಂಡ್ ತುಂಬ ಲೈಕ್ಸ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡಿದ್ದೀರಾ, ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೇ ಹೇಳೋಕ್ಕಾಗಲ್ಲ, ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ನಿಮ್ಮ ಒಂದು
ಬಟ್ ಒಂದು ಸಾವಿರ ಏನು ಸಾಕಾಗಲ್ಲ, ದಯವಿಟ್ಟು ಇನ್ನು ಸ್ವಲ್ಪ ಜನ ಇನ್ನೂ ಸಬ್ಸ್ಕ್ರೈಬ್ ಆದರೆ.
ಸೊ ಯಾವುದನ್ನು ಫಾಸ್ಟಾಗಿ ಆಗಲ್ಲ, ಎಲ್ಲನೂ ಒಂದೊಂದು ಹಂತದಲ್ಲಿ ಆಗುತ್ತೆ. ಸೊ ಇವಾಗ ಒಂದು ಸಾವಿರ ಆಗಿರೋದೇ ನಂಗೆ ತುಂಬ ಖುಷಿ ಇದೆ. <laughs> ಸೊ ಫಸ್ಟೆಲ್ಲ ನಾನು ವೀಡಿಯೋಸ್ನ ಓಪನ್ ಮಾಡಿ ನೋಡಿದಾಗ ಅಥವಾ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನೋಡಿದಾಗ ಈ ಕಣ್ಣಲ್ಲಿ ಕಟ್ಟಾಗಿದೆ, ಫಿಫ್ಟಿ ಇದ್ದರು, ಹಂಡ್ರೆಡ್ ಆದರು, ಆ್ಯಂಡ್ ಟೂ ಹಂಡ್ರೆಡ್ ಆದರು, ತ್ರೀ ನಾನು ಆ ಥರ ನೋಡ್ತಾನೆ ಇದ್ದೆ. ಆಮೇಲೆ ನೋಡೋದೇ ಬಿಟ್ಬಿಟ್ಟೆ ನಾನು. ಓಕೆ, ನಾನು ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡೋಣ ಆ್ಯಂಡ್ ಆಮೇಲೆ ಪ್ರತಿಫಲ ಸಿಗುತ್ತೆ ಅಂತ. ಸೊ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಗಿದೆ. ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೂ ಯಾಕಂದರೆ ಫಸ್ಟು ಸಬ್ಸ್ಕ್ರೈಬ್ ಆಗಿದ್ದು ಕಿರಣನೇ ನನಗೆ, ಫಸ್ಟ್ ಸಬ್ಸ್ಕ್ರೈಬರ್ ಇವನೇ. ಸೊ ಇದಾದ ಮೇಲೆ ಇವತ್ತು ತೌಸಂಡಲ್ಲಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಹಾಗೆ ಹೋಗ್ತಾ ಇರುತ್ತೆ. ಸೊ ಯಾವುದು ಒಂದೇ ನೈಟಿಗೆ ಒಂದೇ ದಿನಕ್ಕೆ ಯಾವುದೂ ಅಚೀವ್ಮೆಂಟ್ ಆಗಲ್ಲ. ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೇರೆ ಬೇರೆ ಕಂಟೆಂಟ್ ಹೇಳಿದ್ರೆ ಅವರು ಜನ ನೋಡ್ತಾ ಇರ್ತಾರೆ. ನೀನು ಆ ಥರ ಯೋಚನೆ ಮಾಡಿ ಬೇರೆ ಬೇರೆ ಕಂಟೆಂಟ್ನ.
ಹೌದು, ನಾನು ಎಲ್ಲನೂ ಅಷ್ಟೇ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಎಷ್ಟೊಂದು ಅಡುಗೆದೆಲ್ಲ ವೀಡಿಯೋಸ್ ಎಲ್ಲ ಬರುತ್ತೆ, ಎಲ್ಲ ಇರುತ್ತೆ. ಸೊ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಆ್ಯಂಡ್ ಎಷ್ಟೋ ಜನ ಹೆಣ್ಮಕ್ಳು ನನ್ನ ಥರನೇ ಬೇರೆ ಬೇರೆ ಒಂದು ವಿಷಯದಲ್ಲಿ ತುಂಬ ಏನಂದರೆ ಕುಗ್ಗಿರ್ತೀರ ಆ್ಯಂಡ್ ತುಂಬ ಏನೂ ಮಾಡೋಕ್ಕೆ ಆಗದೆ ಇರೋಂಥ ಒಂದು ಸಿಚುವೇಶನಲ್ಲಿ ಇರ್ತೀರ. ಸೊ ಅದ್ರ ಬಗ್ಗೆ
ಕೆಲವರು ಹೆಣ್ಮಕ್ಳು ಅಂತ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಈ ಥರ ನೋವು ಇದ್ದೇ ಇರ್ತದೆ. ಬಟ್ ಏನು ಅಂದರೆ ಕೆಲವ್ರು ಹೇಳ್ಕೊತಾರೆ, ಕೆಲವ್ರು ಏನು ಅಂದರೆ ಹೇಳ್ಕೊಂಬಿಟ್ರೆ ನಮ್ಮ ಮರ್ಯಾದೆನೇ ಹೊಂಟೋಯ್ತದೆ, ನಮಗೆ ಈ ಥರ ಆದರೆ ಜನ ಇದು ಮಾಡಿಬಿಡ್ತಾರೆ.
ಹೌದು ಆಡ್ಕೊಂಬಿಡ್ತಾರೆ ಆ್ಯಂಡ್ ಜನ ಏನಾದರೂ ಹೇಳ್ಬಿಡ್ತಾರೆ ಅಂತ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕೆಲವೊಂದು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ಕೆಲವೊಂದು ಜನ ಪರ್ಸ್ನಲಿ ನನಗೆ ಫೋನ್ ಮಾಡಿ ಹೇಳಿದ್ದೇನೆಂದರೆ, ನೀವು ಈ ಥರ ವೀಡಿಯೋಸ್ ಎಲ್ಲ ಹಾಕಿದಾಗ ಎಲ್ಲರೂ ಒಂಥರ ನೋಡ್ತಾರೆ ಆ್ಯಂಡ್ ಒಂಥರ ಏನು ನಿಮ್ಮ ಫ್ಯಾಮಿಲಿ ಮ್ಯಾಟ್ರನ್ನ ಬೀದಿಗೆ ತಂದು ಹೇಳ್ತಾ ಇದ್ದೀರಾ ಅಂತ. ಸೊ
ನೈಂಟಿ ಪರ್ಸೆಂಟ್ ಹೇಳೋರೆ ವಿಡಿಯೋ ನೋಡಿ ಈ ಥರ ನಿಮ್ಮ ಮರ್ಯಾದೆ ನೀವೇ ತಕ್ಕೋತಾ ಇದ್ದೀರಾ.
ತಗೊತಾ ಇದ್ದೀರಾ ಹೌದು ಅಂತ ಹೇಳಿದ್ದಾರೆ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಈ ವೀಡಿಯೋಸ್ ಎಲ್ಲ ತುಂಬ ಟ್ವೆಂಟಿ ಏಯ್ಟ್ ತೌಸಂಡ್ ಸಮಥಿಂಗ್ವರೆಗೂ ಎಲ್ಲ ವೈರಲ್ ಆಯಿತು. ಸೊ ಆ ಟೈಮಲ್ಲಿ ಏನಕ್ಕೆ ನೀವು ಇದೆಲ್ಲ ಹೇಳ್ತಾ ಇದ್ದೀರಾ, ನಿಮಗೆ ಮರ್ಯಾದೆ, ನಾನೇ ಹೇಳೋದೇನು ಅಂದರೆ, ನಾವೇನೋ ತಪ್ಪು ಮಾಡಿದಾಗ, ನಾವು ಯಾರಿಗೋ ಮೋಸ ಮಾಡಿದಾಗ ಮರ್ಯಾದೆ ಹೋಗುತ್ತೆ. ಸೊ ನಾವೇನೂ ಮಾಡಿಲ್ಲ ಅಂತ ಅಂದಾಗ ಬೇರೆಯವ್ರು ನಮಗೆ ಮೋಸ ಮಾಡಿದಾಗ, ಆ್ಯಕ್ಚುಲಿ ನಾನು ಏನಕ್ಕೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದೆ ಅಂದರೆ, ಎಲ್ಲರೂ ಹೆಣ್ಮಕ್ಳು ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಕೆಲವ್ರಿಗೆ ಆಗೋದ್ರಲ್ಲಿರ್ತೀರ, ಕೆಲವರು ಮೋಸ ಮಾಡೋ ಹಂತದಲ್ಲಿರ್ತಾರೆ, ಸೊ ಕೆಲವರು ಮೋಸ ಹೋಗೋ ಹಂತದಲ್ಲಿರ್ತೀರ, ಕೆಲವರು ಮೋಸ ಹೋಗಿರ್ತೀರ. ಸೊ ಎಲ್ಲರಿಗೂ ಅಷ್ಟೇ ಒಂದು ಮೋಟಿವೇಟ್ ಆಗಲಿ ಆ್ಯಂಡ್ ಎಲ್ಲರೂ ಎಚ್ಚೆತ್ಕೊಳ್ಳಿ, ನಂತರ ಆ ಮೋಸ ಹೋಗಬೇಡಿ ಅನ್ನೋ ಒಂದು ಕಾರಣಕ್ಕೆ ನಾವು ವೀಡಿಯೋಸ್ ಮಾಡಿ ಹಾಕಿದ್ದು. ಇದರಿಂದ ಮರ್ಯಾದೆ ಹೋಗುತ್ತೆ, ಮರ್ಯಾದೆ ಬರುತ್ತೆ, ಅದ್ರ ಬಗ್ಗೆ ನಾನೇನು ಯೋಚನೆ ಮಾಡಿಲ್ಲ. ಇಲ್ಲಿ ಮರ್ಯಾದೆ ಹೋಗೋ ಕೆಲಸ ಯಾವುದೂ ಆಗಿಲ್ಲ. ಕೆಲವೊಬ್ಬರು ಹೇಗೆ ಅಂದರೆ, ನಾನಿದನ್ನು ಪಬ್ಲಿಕಲ್ಲಿ ಹೇಳಿದ್ದೀನಿ, ಇಲ್ಲಿ ಊರಲ್ಲಿರೋರ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಮರ್ಯಾದೆ ಅಂದಾಗ ಒಳಗಡೆ ಗುಟ್ಟಾಗಿರೋದು ಹೊರಗಡೆ ನನಗದೆಲ್ಲ ಬರಲ್ಲ, ನಂಗೆ ಫಿಲ್ಟ್ರ್ ಮಾಡೆಲ್ಲ ಇರೋಕ್ಕೆ ನಂಗೆ ಇಷ್ಟಪಡಲ್ಲ. ಏನಿದೆ ಅದನ್ನು ಹಾಗೆ ಹೇಳಿದ್ದೀನಿ ನಿಮಗೆ. ಆ್ಯಂಡ್ ಈ ವಿಡಿಯೋಸ್ನ ಮಾಡ್ಬೇಕಾದ್ರೆ ನಾವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದಾಗ, ಓಹೋ ಇದೊಂದು ಬಾಕಿ ಇತ್ತು, ಇದೊಂದು ಶುರುವಾಯಿತು, ಎಲ್ಲ ಆಯಿತು, ಇವಾಗ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾಳೆ, ಅದೆಲ್ಲ ಮಾತು ಬಂತು. ಸೊ ಕಿರಣ ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಟ್ಟಾಗ ಅವ್ನು ನಂಗೆ ಒಂದೇ ಮಾತು ಹೇಳಿದ್ದು, ಒಳ್ಳೆಯದು ಕೆಟ್ಟದ್ದು ಬಂದೇ ಬರುತ್ತೆ, ಪಾಸಿಟಿವ್ ನೆಗೆಟಿವ್ಸ್ ಇದ್ದೇ ಇರುತ್ತೆ. ಸೊ ನೀನು ಯಾವುದೇ ಮೆಸೇಜಸ್ ಬರಲಿ ಏನೇ ಆಗಲಿ, ನೀನು ಯಾವುದಕ್ಕೂ ಮನ್ಸು ಕೆಡಿಸ್ಕೊಳ್ಳಲ್ಲ, ನೀನು ಮಾಡ್ತೀನಿ ಅನ್ನೋದಿದ್ದರೆ ನೀನು ಮಾಡು, ಸುಮ್ಮನೆ ಎಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳೋದಾದರೆ ಮಾಡಬೇಡ ಅಂತ. ಸೊ ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಒಂದು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದಾಗ ಎಲ್ ಎಲ್ಲನೂ ಫಿಲ್ಟ್ರು ಮಾಡೇ ನನಗೆ ಹೇಳೋಕ್ಕೆ ಬರಲ್ಲ. ನನ್ನ ಕ್ಯಾರೆಕ್ಟ್ರ್ ವೈಸು ಹಾಗೆ ಇರೋದು. ಸೊ ನಮ್ಗೆ ಏನು ಅನಿಸುತ್ತೆ, ನಮ್ಮ ಲೈಫಲ್ಲಿ ಏನು ನಡೀತಾ ಇರುತ್ತೆ. ಸೊ ಯಾರೇ ಆಗಲಿ ಯೂಟ್ಯೂಬ್ ಚಾನಲ್ ಮಾಡೋರು ಎಲ್ಲರೂ ಅಷ್ಟೇ, ಏನಾದರೂ ಒಂದು ವೀಡಿಯೋಸ್ನ ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆ ಅಥವಾ ಏನಾದರೂ ಅವ್ರು ಹೇಳ್ತಾ ಇದ್ದಾರೆ ಅಂದರೆ ನೀವ್ಯಾಕೆ ಅದು ಮರ್ಯಾದೆ ತಗೊಳ್ತಾ ಇದ್ದಾರೆ ಅಂತ ನೀವು ಅನ್ಕೊತೀರಾ? ನಾನು ಹೇಳೋದೇನು ಅಂದರೆ, ನಿಮಗೂ ನಾವು ಮೋಟಿವೇಟ್ ಆಗಿ ಹಾಕಿರ್ಬೋದಲ್ಲ, ನಮ್ಮ ಥರ ನೀವು ಮೋಸ ಹೋಗಬೇಡಿ ಅಂತ ಹಾಕ್ಬೋದಲ್ಲ.
ಅಂದರೆ ಕೆಲವು ವಿಚಾರಗಳು ನೆಗೆಟಿವ್ ಆಗಿ ತಗೊಬಿಡ್ತಾರೆ ಅಂತಲ್ಲ. ಈಗ ಕೆಲವ್ರು ಹೆಂಗೆ ಅಂದರೆ ನಮ್ಮ ವೀಡಿಯೋಸ್ ನೋಡಿ ಕೆಲವ್ರಿಗೆ ಅದು ಪಾಸಿಟಿವ್, ಕೆಲವ್ರು ಹೆಂಗೆ ಅಂದರೆ ಈಗ ನಮ್ಮ ಥರ ಈ ನಮ್ಮ ಲೈಫಲ್ಲೂ ಈ ಥರ ಆಗಿದೆ, ನಮ್ಮ ಲೈಫಲ್ಲೂ ಹಿಂಗಾಗಿದೆ, ನನ್ನ ತಾಯಿನೇ ಮೋಸ ಮಾಡಿಬಿಟ್ರು, ತಂದೆ ಮೋಸ ಮಾಡಿಬಿಟ್ರು, ನಮ್ಮ ಅಣ್ಣ ಮೋಸ ಮಾಡಿಬಿಟ್ರು, ಇದೇನು ಅಂತಂದರೆ ನಾವು ಈ ಥರ ಆಗ್ತು ಅಂತಂದಾಗ ಇದನ್ನು ನೋಡಿ ಒಂದು ಮೂರು ನಾಲ್ಕು ಜನನಾದರೂ ಎಚ್ಚರಿಕೆಯಿಂದ ಇರ್ತಾರೆ. ಇನ್ಷಿಯಲ್ ಸ್ಟೇಜಲ್ಲಿರೋರು ಅರ್ಥ ಮಾಡ್ಕೋತಾರೆ. ಆಮೇಲೆ ಏನಂದ್ರೆ ಎಲ್ಲ ಪ್ರಪಂಚದಲ್ಲಿ ಎಲ್ಲ ತಂದೆ ತಾಯಿನೂ ಕೆಟ್ಟೋರಲ್ಲ, ಎಲ್ಲ ಅಣ್ಣ ತಮ್ಮಂದಿರು ಕೆಟ್ಟೋರಲ್ಲ. ಎಷ್ಟೊಂದು ಜನ ಮಕ್ಳುಗಳು ತಂದೆ ತಾಯಿ ಮೋಸ ಮಾಡ್ತಾರೆ. ಒಬ್ಬೊಬ್ಬರು ಹೆಂಗೆ ಅಂತ ಅಂದರೆ ಮಕ್ಕಳು ತಂದೆ ತಾಯಿಯಿಂದ ಮೋಸ ಹೋಗಿರ್ತಾರೆ. ಅರ್ಥ ಆಯ್ತಾ? ಆ ವಿಚಾರದಲ್ಲಿ ನಾವು ಹೇಳೋದಷ್ಟೇ. ಅದನ್ನ ಕೆಲವ್ರು ಹೆಂಗೆ ಅಂದ್ರೆ, ಓ ನಿಮ್ಮ ಅಪ್ಪನ ಬಗ್ಗೆನೇ ಹೇಳ್ಬಿಟ್ಟೆ, ಓ ನಿಮ್ಮ ಅಮ್ಮನ ಬಗ್ಗೆನೇ ಹೇಳ್ಬಿಟ್ಟೆ, ನಿನ್ನ ತಮ್ಮನ ಬಗ್ಗೆನೇ ಹೇಳ್ಬಿಟ್ಟೆ, ಚೆನ್ನಾಗಿ ಓಡಾಡ್ತಿ, ಆ ಥರನೂ ಇದ್ದಾರೆ. ನಮ್ಮ ಕಣ್ಣು ಮುಂದೂ ಎಕ್ಸಾಂಪಲ್ ಓಡಾಡ್ಕೊಂಡಿದ್ದಾರೆ. ಬಟ್ ಏನು ಅಂದರೆ ಇವಳು ಏನಕ್ಕೆ ಆ ಥರ ವಿಚಾರಗಳು ಹೇಳೋದು ಅಂದರೆ, ಈಗ ಇವಳಿಗೆ ಇಂಡಿಪೆಂಡೆಂಟ್, ಹಂಗಾಗಿ ಮಗಳು ಅಣ್ಣ ಇಲ್ಲ ತಮ್ಮ ಇಲ್ಲ, ಅದನ್ನ ನಿಮ್ಮಂಥವ್ರ ಹತ್ರ ಹೇಳ್ಕೊಂಡಾಗ ಒಂದು ಮನಸ್ಸಿಗೆ ಭಾರ ಇಳೀತದೆ.
ಬಟ್
ಆ ರೀತಿ
ಆ್ಯಂಡ್ ಆ್ಯಂಡ್ ಆಮೇಲೆ ಇನ್ನೊಂದು ಹೇಳ್ತೀನಿ, ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತೀರ ನಿಮ್ಮ ಮರ್ಯಾದೆ ನೀವೇ ತೊಗೊಂಬಿಟ್ರಾ ಹಾಗೆ ಹಿಂಗೆ ಅಂತ. ಯಾಕೆ ಈಗ ನಮ್ಮ ಮನೇಲಿ ಈ ಥರ ಒಂದು ಕ್ಯಾಟಗಿರಿಲಿ ಈ ಥರ ಮೋಸ ಆಗಿದೆ ಅಂತ ಹೇಳ್ಕೊಳ್ಳೋದು ಮರ್ಯಾದೆ ತೆಗೆಯೋದು. ಎಲ್ಲರ ಮನೇಲೂ ಡಿಫ್ರೆನ್ಸಾಗಿ ಏನಾದರೂ ನಡೆದೇ ನಡೆದಿರುತ್ತೆ. ಇಲ್ಲ ನಮ್ಮ ಮನೇಲಿ ನಮ್ಮ ಹುಟ್ಟಿಸಿದ ತಂದೆ ಮೋಸ ಮಾಡಿರ್ಬೋದು, ಇನ್ನೊಬ್ರ ಮನೇಲಿ ಇನ್ನೊಬ್ರು ಮೋಸ ಮಾಡಿರ್ತಾರೆ, ಮತ್ತೊಬ್ರ ಮನೇಲಿ ಇನ್ನೊಂದಾಗಿರುತ್ತೆ, ಇನ್ನೊಬ್ರ ಮನೇಲಿ ಇನ್ನೊಂದು ಬೇಳೆ ಬೆಂದೇ ಇರುತ್ತೆ. ಯಾರ ಮನೇಲೇನು ಬೇಳೆ ಬೇಯದೆ ಸಾಂಬಾರಾಗಲ್ಲ.
ಕೆಲವ್ರು ಯಾರೋ ಒಬ್ರು ಹೇಳಿದ್ರು, ನೀವಿಬ್ರು ಲವ್ ಮ್ಯಾರೇಜ್ ಆಗಿ ಮದುವೆ ಆಗ್ಬಿಟ್ಟಿದ್ದೀರಾ, ಅದಕ್ಕೇನೆ ಈಗ ನಿಮ್ಮ ಇವರು ಮದುವೆ ಆಗ್ಬಿಟ್ರು, ನೀವು ಇದು ಮಾಡಿರೋದಕ್ಕೇನೆ ಅವ್ರು ಹಿಂಗೆ ಮಾಡಿಬಿಟ್ರು ಅಂತ. ಬಟ್ ಏನು ಅಂದರೆ ನಾವು ಲವ್ ಮಾಡಿ ಮದುವೆ ಆಗಿದ್ದು ನಮ್ಮ ಏಜ್ ಏನು?
ಬಟ್ ಏಜು ಬಿಡಿ, ಮದುವೆ ಮಾಡ್ಕೊಳ್ಳೋದ್ರ ಬಗ್ಗೆ ಅವ್ರವ್ರ ಒಂದು ಪರ್ಸ್ನಲ್ ಒಪಿನಿಯನ್ಸ್ ಆ್ಯಂಡ್ ಅವ್ರಿಗೆ ನಾವು ಹೇಳೋಕ್ಕಾಗಲ್ಲ. ಆ್ಯಂಡ್ ಅವ್ರಿಗೆ ಒಂದು ಲೈಫ್ ಪಾರ್ಟ್ನರ್ ಬೇಕಾಗಿತ್ತು, it's okay, no problem. But ನಾವೆಲ್ಲೋ ಇದ್ದೋಳನ್ನ, ಗಂಡನ ಮನೇಲಿ ಇದ್ದೋಳನ್ನ ಕರ್ಕೊಂಬಂದು ಎಲ್ಲ ಕಿತ್ಕೊಂಡು ಎಲ್ಲ ಮೋಸ ಮಾಡಿ ಮದುವೆ ಆಗಿ, ಇನ್ನು ನಾನು ನನ್ನ ಗಂಡ ಸಂಪಾದನೆ ಮಾಡಿರೋದು, ನನ್ನ ತಾಯಿ ನನಗೆ ಅಂತ ಸಂಪಾದನೆ ಮಾಡಿರೋದನ್ನ ಕಿತ್ಕೊಂಡು ಇನ್ನೊಬ್ಳ ಜೊತೆ ಬಾಳೋದು ಅದು ಒಂದು ಬದುಕ ಅನ್ನೋದನ್ನು ನಾನು ಶೇರ್ ಮಾಡಿದ್ದೆ ಅಷ್ಟೇ. ಅವ್ರು ಮದುವೆ ಆಗ್ಬೇಕಂದಾಗ ಆಗಲಿ, ಇನ್ನೂ ಹತ್ತು ಜನನಾಗಲಿ, ಅದು ಅವರವರ ಒಂದು ಮನಸ್ಥಿತಿಗೆ ಬಿಟ್ಟಿದ್ದು. ಸೊ ನಾವು ಯಾವುದಕ್ಕೆ ಅದನ್ನು ತಪ್ಪು ಅಂತ ಹೇಳೋದಲ್ಲ. ಬಟ್ ನಾನು ನನ್ನ ಲೈಫಲ್ಲಿ ಸಾಯೋವರೆಗೂ ನನ್ನ ತಾಯಿ ಜಾಗದಲ್ಲಿ ಇನ್ನೊಬ್ರು ನೋಡೋಕೆ ಇಷ್ಟಪಡಲ್ಲ ಅಂತ ಹೇಳಿದ್ದೀನಿ ಹೊರ್ತು, ಸೊ ಅದರ್ವೈಸ್ ನಾನು ಆ ಒಂದು ಮದುವೆನೇ ಆಗಿದ್ದು ತಪ್ಪು ಅಂತ ನಾನು ಹೇಳ್ತಲ್ಲ, ಅದು ಅವ್ರ ಒಪಿನಿಯನ್ನು. ಸೊ ನೀನು ಕಷ್ಟಪಟ್ಟು ನೀನು ಸಂಪಾದನೆ ಮಾಡಿ ನೀನು ಮಾಡಿಕೊಂಡು ಮದುವೆ ಮಾಡ್ಕೊಂಡು ಸಾಕೋದು ಹೇಗಿದೆ, ಅಳಿಯ ಮಗಳ ಹತ್ರ ಕಿತ್ಕೊಂಡು ಮೋಸ ಮಾಡಿ ಮನೆ ಕಟ್ಟಿಸ್ಕೊಂಡು ಎಲ್ಲನೂ ನಂದು ಅಂತ ತೊಗೊಂಡು ಇನ್ನೊಬ್ಳನ್ನ ಕರ್ಕೊಬಂದು ಲೈಫ್ ಲೀಡ್ ಮಾಡೋದು ಹೆಂಗಿದೆ ಅನ್ನೋದನ್ನು ನಾವು ಶೇರ್ ಮಾಡಿದ್ದು ಅಷ್ಟೇ. ಸೊ ಅದನ್ನು ಅವ್ರು ಆಗಿದ್ದಾರೆ, ನೀವು ಲವ್ ಮ್ಯಾರೇಜ್ ಮದುವೆ ಆಗಿದ್ದೀರಾ, ಇವಾಗ ಅವರು ಆದಾಗ ನಿಮ್ಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ನೀವು ಮಾಡಿದ್ದನ್ನೇ ಅವ್ರು ಮಾಡಿದ್ದಾರೆ. ಸೊ ನನ್ನ ಮದುವೆ ಬಗ್ಗೆ ಎಲ್ಲೇನೋ ನಾನು ತಕರಾರೇ ತೆಗ್ದಿಲ್ಲ. ಸೊ ನಾವು ಶ್ರಮಪಟ್ಟು ನಾವು ಕಷ್ಟಪಟ್ಟು ನನ್ನ ಗಂಡ ನಾನು ಕ ಪಟ್ಟಿದ್ದು ಕಿತ್ಕೊಂಡು
ನಾನೇನು ಹೇಳಿದ್ದು ಅಂದರೆ ಯಾರೋ ನನಗೆ ಹೇಳಿದ ಮಾತು ಅದೇ ನಾ ಇಲ್ಲಿ ಯಾರು ಹೇಳಿದಲ್ಲಿ
ಹ್ಞೂ ಅಂದರೆ ಅವರು ಏಜ್ ಆಗಿಬಿಟ್ಟಿದೆ ಅಂತನಾ, ಅಂದರೆ ಯಾವ ರೀತಿಲ?
ಅಂದರೆ ಯಾರೋ ಮೂರನೇ ವ್ಯಕ್ತಿ, ನೀವು ಲವ್ ಮ್ಯಾರೇಜ್ ಆಗಿ ಮದುವೆ ಮಾಡ್ಕೊಂಡ್ರಿ, ಆವಾಗ ಅವ್ರು ಬೇಜಾರಾಗಲಿಲ್ಲ, ಈಗ ಅವರು ಈ ಥರ ಆಗಿರೋದಕ್ಕೆ ನೀವು ಯಾಕೆ ಬೇಜಾರು ಮಾಡ್ಕೊತೀರಿ ಅನ್ನೋದಕ್ಕೆ ನನ್ನ ನಾನು ನನಗೇನು ಬೇಜಾರಿಲ್ಲ ಕಣಪ್ಪ, ಅದು ಅವ್ರ ವೈಯಕ್ತಿಕ.
ಹ್ಞೂ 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 ನಮಗೇನು ಬೇಜಾರಿಲ್ಲ, ನಿನಗೆ ಬೇಜಾರಿಲ್ಲ, ನಮ್ಮಿಬ್ರಿಗೂ ಮದುವೆ ಬಗ್ಗೆ ಏನು ಬೇಜಾರಿಲ್ಲ, ವೈಯಕ್ತಿಕ. ಸೊ ನಮಗೆ ಬೇಜಾರಾಗಿ ನಾನು ಯಾನ್ ಏನಕ್ಕೆ ಶೇರ್ ಮಾಡಿದೆ ಅಂದರೆ, ನಾ ಕಷ್ಟಪಟ್ಟು ಮನೆ ಕಟ್ಟಿದ್ದೆ, ಆ್ಯಂಡ್ ನಮ್ಮ ನಮ್ಮಮ್ಮ ಕಷ್ಟಪಟ್ಟು ಮನೆ ಕಟ್ಟಿದ್ರು, ಆ್ಯಂಡ್ ನನ್ನ ಮಗಳಿಗೆ ಅಂತ ಎಲ್ಲ ಮಾಡಿದರು. ನಾವು ನಮ್ಮಿಬ್ಬರು ಲೈಫಲ್ಲಿ ಏನು ನಾವೆಲ್ಲ ಸಂಪಾದನೆ ಮಾಡಿದ್ವಿ ಅದೆಲ್ಲ ತಂದು ಆ ಮನೆಗೆ ಸುರಿದ್ವಿ. ಸೊ ಅದನ್ನೆಲ್ಲ ಕಿತ್ಕೊಂಡು ಮನೆಯೆಲ್ಲ ಕಟ್ಟಿಸ್ಕೊಂಡು ನಮ್ಮ ಹತ್ರ ಇರೋ ವಸ್ತುಗಳನ್ನೆಲ್ಲ ಕಿತ್ಕೊಂಡು ಬೆಲೆ ಬಾಳೋ ವಸ್ತು ಎಲ್ಲ ಕಿತ್ಕೊಂಡು ದುಡ್ಡೆಲ್ಲ ವೇಸ್ಟ್ ಮಾಡಿಸಿ ಆ ಮನೆ ಮೇಲೆ ಇನ್ವೆಸ್ಟ್ ಮಾಡಿಸಿ ನಮ್ಮನ್ನು ಆಚೆ ಹಾಕಿದ್ರಲ್ಲ, ಇಷ್ಟೊಂದು ಮೋಸ ಮಾಡಿ ಇನ್ನೊಬ್ಳನ್ನ ಕರ್ಕೊಬಂದು ನಾವು ಸಂಪಾದನೆ ಮಾಡಿರೋ ದುಡ್ಡೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರಲ್ಲ ಅನ್ನೋದು ಬೇಜಾರಿಗೆ ಶೇರ್ ಮಾಡಿದ್ದು.
ಆಮೇಲೆ ಇನ್ನೊಂದೇನು ಅಂದರೆ ಈಗಿನ ಇದರಲ್ಲಿ ಯಾರು ದಡ್ರಲ್ಲ, ಯಾರು ಇದಲ್ಲ. ಆಮೇಲೆ ಇನ್ನೊಂದೇನು ಅಂದರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಸ್ಟ್ರಾಂಗ್ ಆಗವ್ರೆ. ಬಟ್ ಏನು ಅಂದರೆ ಅದನ್ನ ಕೆಲವರು ಅದರಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಹಳ್ಳಿ ಜನ ಅಂತೂ ಏನಾದರೂ ಈಗ ಯಾರೇ ಆಗಲಿ ಈಗ ಯಾರೇ ತೊಂದರೆ ಆಯಿತು ಅಂತ ಅಂದಾಗ ಈಗ ಒಂದು ಸ್ವಲ್ಪ ಮೆಚುರಿಟಿ ಲೆವೆಲಲ್ಲಿ ಅವರೇ ಒಂದು ಆದರೂ ಕೆಲವರು ಏನಾದರೂ ಅಂದ್ಬಿಟ್ರೆ ಭಯ, ಏನಾದರೂ ಮಾಡಿಬಿಟ್ರೆ ಭಯ.
ನಮ್ಮಮ್ಮ ಹಾಗೆ ಇದ್ದಿದ್ದು, ನಮ್ಮಮ್ಮಗೆಲ್ಲ ಭಯ ಭಯ, ಜನ ಜನ ಜನ. ಸೊ ಜನ ಇವತ್ತು ಯಾರೇನೇ ನೆಗೆಟಿವ್ ಮಾತಾಡಲಿ, ಇವತ್ತು ನಗ್ತಾ ಇರಲಿ, ಬೆನ್ನಿಂದೆ ನಗ್ತಾ ಇರಲಿ, ಏನೇ ಮಾಡ್ತಾ ಇರಲಿ, ಸೊ ಇವತ್ತಿನ ಒಬ್ರ ಲೈಫ್ ಹಾಳಾಗಿದೆ ಅಥವಾ ಏನೋ ಒಂದು ಅವ್ರ ಮನೇಲಿ ಕೆಟ್ಟದಾಗಿದೆ ಅಂದ ತಕ್ಷಣ ಯಾರು ಏನೇ ನಗ್ತಾ ಇದ್ರು ಏನೇ ಮಾಡಿದ್ರು ಮುಂದೆ ಒಂದು ಟೈಮ್ ಅಂತ ಇದೆ, ನಿಮ್ಮದು ಬರುತ್ತೆ. ಯಾರನ್ನ ಆಡ್ಕೊಳ್ಳೋದಾಗಲಿ ಇನ್ನೊಂದಾಗಲಿ ಬೇಡ. ಸೊ ನಾನು ಇದಕ್ಕೇನು ಕ್ಲಾರಿಫಿಕೇಷನ್ ಕೊಡ್ತೀನಿ ಅಂದರೆ, ಏನು ನಡೆದಿದೆ ಎಲ್ಲ ನಮ್ಮ ಒಳ್ಳೇದಕ್ಕೇ, ಆ್ಯಂಡ್ ಏನು ಆಗ್ತಿದೆ ಅದೆಲ್ಲ ನಮ್ಮ ಒಳ್ಳೇದಕ್ಕೇ. ಸೊ ನಾನು ಏನೇ ವೀಡಿಯೋಸ್ನ ಶೇರ್ ಮಾಡಿದ್ರು ಅಷ್ಟೇ, ನಮ್ಮ ಮರ್ಯಾದೆ ಹೋಗ್ತಾ ಇದೆ, ನಿಮ್ಮ ಮರ್ಯಾದೆ ನೀವೇ ತೊಗೋತಾ ಇದ್ದೀರಾ ಅಂದರೆ ತುಂಬ thanks, ತೊಗೊತಾ ಇದ್ದೀವಿ ಅಂತಲೇ ತಿಳ್ಕೊಳ್ಳಿ. ಸೊ ನಾನು ಅದು ನಿಮ್ಗೆ ಮೋಟಿವೇಟ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೂ ಹೇಳೋದೊಂದೇ, ಇಂಡಿಪೆಂಡೆಂಟ್ ಆಗಿರಿ. ಆ್ಯಂಡ್ ನೀವು ಅಚೀವ್ ಮಾಡಬೇಕು ಅಂತ ಹೊರಟಾಗ ಈ ಜನ ಆಡ್ಕೊತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಇನ್ನೊಂದೇನೋ ಹೇಳ್ಬಿಡ್ತಾರೆ, ಆ ಥರ ಒಂದು ಇನ್ಸೆಕ್ಯೂರ್ ಫೀಲಿಂಗ್ಸ್ ಇದ್ದರೆ ದಯವಿಟ್ಟು ವೀಡಿಯೋಸ್ ಮಾಡೋದಕ್ಕಾಗಲಿ ಅಥವಾ ಇಂಡಿಪೆಂಡೆಂಟ್ ಲೈಫ್ ಮಾಡೋದಕ್ಕಾಗಲಿ ಮುಂದೆ ಬರಬೇಡಿ. ಸೊ ನನಗೆ ಕಿರಣ ಹೇಳಿದ್ದು ಒಂದೇ, ನೆಕ್ಸ್ಟು ಜನ ಇಂಡಿಪೆಂಡೆಂಟಾಗಿ ನೀನು ಇರಬೇಕು, ಮುಂದೆ ಹೋಗಬೇಕು, ನೀನೇನೋ ಒಂದು ಮಾಡಿ ಅಚೀವ್ ಮಾಡಬೇಕು ಅಂದರೆ ಕಿವಿ ಕೇಳಿಸಿದ್ರು ಕೇಳ್ದಾಗೆ, ಕಣ್ಣಲ್ಲಿ ನೋಡಿದ್ರು ನೋಡ್ದಾಗೆ ನೀನು ಮಾಡೋಗಿದ್ರೆ ಮಾತ್ರ ನೀನು ವೀಡಿಯೋಸ್ನ ಮಾಡಬೇಕು. ಆ್ಯಂಡ್ ನಾನೇನಾದರೂ ಹೇಳಿದ್ರೆ ಮಾತ್ರ ನೀನು ತಲೆ ಕೆಡಿಸ್ಕೋಬೇಕು. ನಾನು ನಿನ್ನ ನೀನು ಇಬ್ಬರು ಬಿಟ್ಟು ಮೂರನೇವ್ರು ಯಾರೇ ಮಾತಾಡಿದ್ರೆ, ನೆಗೆಟಿವ್ ಕಾಮೆಂಟ್ಸ್ ಬಂದರೆ, ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಾದರೆ ನೀನು ತಲೆ ಕೆಡಿಸ್ಕೊಳ್ಳೋಂಗಿದ್ರೆ ಇದೆಲ್ಲ ಮೂವ್ ಮಾಡಬೇಡ, ಇಲ್ಲ ಅಂದರೆ ಮಾತ್ರ ನೀನು ಮಾಡಬೇಕು ಅಂತ ಹೇಳಿದ್ದ. ಸೊ ನಾನು ಹಾಗಾಗಿ ಜನಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಜನ ಹೇಗಿದ್ರೂ ಮಾತಾಡ್ತಾರೆ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸೊ ಇವಾಗ ನಾವು ವೀಡಿಯೋಸ್ ಮಾಡ್ತಾ ಇರೋದೇನು ಅಂದರೆ, ಎಲ್ರಿಗೂ ತುಂಬ thanks ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಫೇಸ್ಬುಕ್ಕಲ್ಲೆಲ್ಲ ತುಂಬ ಜನ ನೋಡ್ತಾ ಇದ್ದೀರಾ, ಎಲ್ರಿಗೂ ತುಂಬ thanks. And ಇವತ್ತು ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಸೊ ಹಾಗಾಗಿ ಈ ನೈಟಲ್ಲಿ ನಾನು ನಿಮಗೆ ಈ ಖುಷಿ ವಿ ಎಲ್ಲ ದುಃಖದ ವಿಚಾರ ಹೇಳ್ತಾ ಇದ್ದೆ. ಸೊ ಇದು ನನ್ನ ಮೊದಲನೇ ಸ್ಟೆಪ್ಪು. ಸೊ ಹಾಗಾಗಿ ಈ ಖುಷಿ ವಿಚಾರ ಹೇಳೋಣ ಅಂತ <laughs> ಹೇಳ್ತಾ ಇದ್ದೀನಿ.
ಹತ್ತು ಗಂಟೆ ರಾತ್ರಿ ಎಬ್ಬಿಸಿದ್ದಾರೆ.
ಆ್ಯಂಡ್ ಎಲ್ರಿಗೂ ತುಂಬ thanks, ನಂಗೆ ತುಂಬ ಖುಷಿಯಾಗಿದೆ. ಆ್ಯಂಡ್ ಎಲ್ಲರೂ ತುಂಬ ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೆಂಗೆ ಮದುವೆ ಆದರೆ ಹೇಳಿ ಅಂತ ಇದ್ದೀರಾ. ಸೊ ಕಿರಣ ಫ್ರೀ ಇಲ್ಲ, ಅವ್ನು ಫ್ರೀ ಆದ ತಕ್ಷಣ ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ಅದನ್ನು ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಾನು. ಆ್ಯಂಡ್ ಎಲ್ರಿಗೂ ತುಂಬ thanks. And ಇಷ್ಟು ದಿನ ಏನು ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ, ಇನ್ನು ಮುಂದಕ್ಕೂ ಅದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನಿಂದೇನಾದರೂ ಇದ್ದರೆ ಹೇಳ್ಬಿಡು, ಈಗ ತೌಸಂಡ್ ಸಬ್ಸ್ಕ್ರೈಬ್ ಆಗಿದ್ದಾರೆ.
ಏನಿಲ್ಲ, ತೌಸಂಡ್ ಜಾ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಹಂಗೆ ಜಾಸ್ತಿ ಆಗಲಿ, ಎಲ್ಲರೂ ವೀಡಿಯೋಸ್ ನೋಡ್ತಾಯಿರಿ. ನಾನು ಕೆಲವು ಹೇಳ್ತಾ ಇದ್ದೀನಿ ಕಂಟೆಂಟ್ ಮಾಡೋಣ ಮಾಡೋಣ ಅಂತ, ಸ್ವಲ್ಪ ಒಂದು ಸ್ವಲ್ಪ.
ಅವ್ನು ಕಂಟೆಂಟ್ ಮಾಡೋದು ಹೆಂಗೆ ಅಂದರೆ ಶಾರ್ಟ್ಸ್ ವೀಡಿಯೋದಲ್ಲಿ ಕಂಟೆಂಟ್ ಮಾಡೋಣ ಅಂತ ಹೇಳ್ತಾನೆ. ಸೊ ಶಾರ್ಟ್ಸ್ ವೀಡಿಯೋಸಲ್ಲಿ ಕಂಟೆಂಟ್ ಮಾಡೋದಕ್ಕಿಂತ ನಾನು ತುಂಬ ಹೇಳ್ತಾ ಇರ್ತೀನಿ ಯಾವಾಗೂ ಬಾ ವೀಡಿಯೋಸ್ ಮಾಡೋಣ ಅಂತ. ಅವನು ಯಾವಾಗೂ ಅಷ್ಟೇ ನೀನೇ ಮಾಡು ನೀನೇ ಮಾಡು ಅಂತ ಸ್ವಲ್ಪ ಶೈ. ಅವನೇನು ನೀವು ಅಂದ್ಕೊಂಡಷ್ಟೇನು ಶೈ ಇಲ್ಲ, ಮಾತಾಡ್ತಾನೆ ನಾವಿಬ್ಬರಿದ್ದಾಗ. ಸೊ ಕ್ಯಾಮ್ರಾ ಬಂದಾಗ ಸ್ವಲ್ಪ ಶೈ ಆಗ್ತಾನೆ ಅಷ್ಟೇ. ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕೋ ಅದನ್ನು ಹಾಕ್ತೀವಿ. ಅವರೆಲ್ಲರೂ ಕೇಳ್ತಾ ಇರ್ತಾರೆ ಅಣ್ಣ ಎಲ್ಲಿ ಎಲ್ಲಿ ಅಂತ, ಸೋಲೋ ಮಾಡಿದಾಗ ಸೋಲೋ ಮಾಡಿದಾಗ ಕೇಳ್ತಾ ಇರ್ತಾರೆ.
ಅಣ್ಣ ಇಲ್ಲೇ ಇದ್ದಾರೆ.
ಸೊ ಇನ್ನು ಮುಂದೆ ಜಾಸ್ತಿ ವೀಡಿಯೋಸ್ನ ಇಬ್ಬರು ಮಾಡೋಕ್ಕೆ ಇಷ್ಟಪಡ್ತೀವಿ. And thank you so much.
One ಕೆಗೆ thanks.
And ಇದೇ ಥರ ನನಗೆಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. Thank you.